ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಈಗ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದು 100 ದಿನ ಆಗೋದಿಕ್ಕೆ ಬರ್ತಾ ಇದ್ದಂತೆ ಈ ವಾರ ಫ್ಯಾಮಿಲಿ ರೌಂಡ್ ಇಟ್ಕೊಂಡಿದ್ದಾರೆ. ಹೀಗಾಗಿಯೇ ಪ್ರತಿಯೊಬ್ಬ ಮನೆಯ ಸದಸ್ಯರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಬಹುಶಃ ಬಿಗ್ ಬಾಸ್ ಸ್ಪರ್ಧಿಗಳ ಇತಿಹಾಸದಲ್ಲೇ ಇಷ್ಟು ದಿನ ಯಾರನ್ನೂ ಬಿಟ್ಟು ಇದ್ದಿದ್ದಿಲ್ಲ ಅನ್ಸುತ್ತೆ. 100 ದಿನಗಳ ಕಾಲ ಮನೆಯಿಂದ ದೂರ ಇರೋದೇನು ದೊಡ್ಡ ವಿಷಯ ಅಲ್ಲ. ಆದರೆ ಮನೆಯವರ ಧ್ವನಿ ಕೇಳದೆ, ಮನೆಯವರ ಜೊತೆ ಮಾತನಾಡದೆ, ಮನೆಯವರು ಹೇಗಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳದೆ ಇದ್ದಿದ್ದು ಇದೇ ಫಸ್ಟ್ ಅನ್ಸುತ್ತೆ. ಇಂಥ ಅನುಭವ ಆಗೋದು ಬಿಗ್ ಬಾಸ್ ಮನೆಗೆ ಹೋದಾಗ ಮಾತ್ರ. ಅದನ್ನ ಬಿಟ್ರೆ ಯಾರಿಂದಲೂ ಇಷ್ಟು ದಿನ ತಮ್ಮ ಫ್ಯಾಮಿಲಿಯನ್ನ ಬಿಟ್ಟು ಇರೋದಿಕ್ಕಾಗಲ್ಲ ಬಿಡಿ. ಅಪ್ಪ ಅಮ್ಮ, ಹೆಂಡತಿ ಮಕ್ಕಳನ್ನ ಬಿಟ್ಟು ಇಷ್ಟು ದಿನ ಇರೋದು ಅಷ್ಟು ಈಸಿ ಅಲ್ಲ. ಅದು ಕೂಡ ಮುಖ ನೋಡದೆ, ಒಂದೇ ಒಂದು ಮಾತನಾಡದೆ ಇರೋದು ಅಷ್ಟು ಸುಲಭವೂ ಅಲ್ಲ. ಅಪ್ಪ ಅಮ್ಮ, ಹೆಂಡತಿ ಮಕ್ಕಳನ್ನ ಬಿಟ್ಟು ಫಾರಿನ್ನಲ್ಲಿದ್ರೂ ದಿನ ಮಾತನಾಡಬಹುದು, ನಿತ್ಯವೂ ವಿಡಿಯೋ ಕಾಲ್ ಮೂಲಕ ಒಬ್ರಿಗೊಬ್ರ ಮುಖ ನೋಡ್ಕೊಳ್ಬಹುದು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹಾಗಲ್ಲ. ನಾಲ್ಕು ಗೋಡೆ ಮಧ್ಯೆ ಒಮ್ಮೆ ಬಂದಿ ಆದ್ರೆ ಮುಗೀತು. ಹೊಸ ಮುಖ ನೋಡಬೇಕು ಅಂದ್ರೆ ಅದು ವಾರಕ್ಕೊಮ್ಮೆ ಬರೋ ಕಿಚ್ಚ ಸುದೀಪ್ ಮಾತ್ರ. ಬಿಗ್ ಬಾಸ್ ನೋಡೋ ಬಹುತೇಕರಿಗೆ ಅನ್ಸ್ಬಹುದು, ಅವರವರ ಮನೆಯವರು ಬಂದಾಗ ಇದೇನ್ ಅಷ್ಟೊಂದು ಎಮೋಷ್ನಲ್ ಆಗ್ತಾರಲ್ಲ, ಇದೇನ್ ನಾಟಕನ, ಇಷ್ಟು ಅಳೋದು ಬೇಕಿತ್ತ ಅಂತ. 100 ದಿನ ಅನ್ನೋದು not a easy day. ನಾಲ್ಕು ಗೋಡೆ ಮಧ್ಯೆ ಇರೋದು, 11 ಜನ ಬಿಟ್ರೆ ಬೇರೆ ಯಾರೊಬ್ಬರ ಸಂಪರ್ಕವೂ ಇರಲ್ಲ, ಹೊರಗಿನ ಪ್ರಪಂಚವನ್ನೇ ಮರೆತು ಹೋಗಿರುತ್ತೆ. ಅಂತ ಟೈಮ್ನಲ್ಲಿ ಹೆತ್ತವರನ್ನ ನೋಡಿದಾಗ ಎಂಥವರಿಗಾದ್ರೂ ಕಣ್ಣೀರು ಬಂದೇ ಬರುತ್ತೆ. ಅದೇ ಈಗ ಬಿಗ್ ಬಾಸ್ ಮನೆಯಲ್ಲಿರೋರಿಗೆ ಆಗ್ತಿದೆ. ಇಡೀ ವಾರ ಫ್ಯಾಮಿಲಿ ರೌಂಡ್ ನಡೀತಿರೋದ್ರಿಂದ ಪ್ರತಿದಿನವೂ 2-3 ಜನರ ಫ್ಯಾಮಿಲಿ ಬರಲಿದೆ. ಈಗಾಗಲೇ ಧನುಷ್ ಹಾಗೂ ಸೂರಜ್ ಅವರ ಫ್ಯಾಮಿಲಿ ಬಂದಿದೆ. ಇವತ್ತು ರಕ್ಷಿತಾ ಫ್ಯಾಮಿಲಿ ಕೂಡ ಬಂದಿದೆ. ಹೀಗೆ ಒಬ್ಬೊಬ್ಬರಾಗಿ ಎಲ್ಲರೂ ಬರಲಿದ್ದಾರೆ. ಈ ಫ್ಯಾಮಿಲಿ ರೌಂಡ್ಸ್ ಮುಗಿತಾ ಇದ್ದಂತೆ ಬಿಗ್ ಬಾಸ್ ಮನೆಯಿಂದ ದೊಡ್ಡ ಶಾಕ್ ಎದುರಾಗಲಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಪಾಲಿಗೆ ಈ ವಾರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ವೀಕ್. ಇಷ್ಟು ದಿನ ಮನೆಯವರನ್ನ ನೋಡಿಲ್ಲ ಅಂತ ಕಣ್ಣೀರಿಡ್ತಾ ಇದ್ದವರು ಈಗ ತಮ್ಮವರನ್ನ ನೋಡಾಗಿದೆ. ಜೊತೆಗೆ ಮನೆಯಿಂದ ಬಂದ ಫೇವ್ರೆಟ್ ಅಡುಗೆಯನ್ನ ತಿಂದು ಫುಲ್ ಎಂಜಾಯ್ ಮಾಡಿದ್ದಾರೆ. ಇದೇ ಖುಷಿಯಲ್ಲಿ ತೇಲ್ತಾ ಇರೋ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇನ್ನೆರಡು ದಿನದಲ್ಲಿ ಬಿಗ್ ಶಾಕ್ ಎದುರಾಗಲಿದೆ. ಅದೇ ನಾಮಿನೇಷನ್ ಅನ್ನೋ ಶಾಕ್. ಈ ವಾರ ಬಿಗ್ ಎಲಿಮಿನೇಷನ್ ನಡೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಳೆದ 2 ವಾರದಿಂದ ಯಾವುದೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ.
ವೈಲ್ಡ್ ಕಾರ್ಡ್ ಮೂಲಕ ಬಂದ ಸ್ಪರ್ಧಿಗಳು ಹೊರ ಹೋಗಿದ್ದು ಬಿಟ್ರೆ ಉಳಿದ ಯಾವ ಸ್ಪರ್ಧಿಗಳನ್ನು ಹೊರ ಕಳಿಸಿಲ್ಲ. ಹೀಗಾಗಿ ಈ ವಾರ ದೊಡ್ಡ ಎಲಿಮಿನೇಷನ್ ನಡೆಯಲಿದೆ. ಅದರಲ್ಲೂ ಈ ವಾರ ಕಿಚ್ಚ ಸುದೀಪ್ ಇರಲ್ಲ ಅಂತ ಸ್ವತಃ ತಾವೇ ಹೇಳಿ ಹೋಗಿದ್ದಾರೆ. ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ಅದರ ಬ್ಯುಸಿಯಲ್ಲಿರೋ ಸುದೀಪ್ ಈ ವಾರದ ವೀಕೆಂಡ್ ಪಂಚಾಯಿತಿ ನಡೆಸಿಕೊಡಲ್ಲ. ಹೀಗಾಗಿ ಯಾವ ರೀತಿ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಆದ್ರೆ ದೊಡ್ಡ ಸ್ಪರ್ಧಿ ಮನೆಯಿಂದ ಹೋಗೋದಂತೂ ಪಕ್ಕ. ಯಾಕಂದ್ರೆ ಈ ವಾರ ಕ್ಯಾಪ್ಟನ್ ಕಾವ್ಯಾರನ್ನ ಬಿಟ್ರೆ ಇಡೀ ಮನೆ ನಾಮಿನೇಟ್ ಆಗಿದೆ. ಬಹುಶಃ ಈ ಸೀಸನ್ನಲ್ಲಿ ಇದೇ ಫಸ್ಟ್ ಅನ್ಸುತ್ತೆ ಈ ರೀತಿ ಇಡೀ ಮನೆ ನಾಮಿನೇಟ್ ಆಗಿರೋದು. ಹೀಗಾಗಿ ಯಾರು ಹೊರ ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋದನ್ನ ಗೆಸ್ ಮಾಡೋದು ಕೂಡ ಕಷ್ಟನೇ. ಆದ್ರೆ ಒಂದಂತೂ ನಿಜ, ಈ ವಾರ ಒಂದಲ್ಲ ಎರಡು ವಿಕೆಟ್ ಬಿದ್ರೂ ಅಚ್ಚರಿಯಿಲ್ಲ. ಎಲ್ಲಾ ಸ್ಪರ್ಧಿಗಳ ಮನೆಯವರನ್ನ ಕರೆಸಿ ಖುಷಿಯ ಸುದ್ದಿ ಕೊಟ್ಟಿದ್ದ ಬಿಗ್ ಬಾಸ್ ವೀಕೆಂಡ್ ನಲ್ಲಿ ಶಾಕಿಂಗ್ ನ್ಯೂಸ್ ಕೊಡೋದಿಕ್ಕೆ ರೆಡಿಯಾಗಿದೆ. ಈಗಾಗಲೇ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದ್ದು ರಕ್ಷಿತಾ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಹಾಗೂ ನೋಡಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಕ್ಕೆ ರಕ್ಷಿತಾಗಿಂತ ಬೇರೆ ಬೇರೆ ಕ್ಯಾಂಡಿಡೇಟ್ಗಳೇ ಜಾಸ್ತಿ ಇದ್ದಾರೆ. ಆದ್ರೆ ಇಲ್ಲಿ ಯಾವ ಮಾನದಂಡದಲ್ಲಿ ನಾಮಿನೇಟ್ ನಡೆಯುತ್ತೆ ಗೊತ್ತಾಗಲ್ಲ. ಈ ಹಿಂದಿನ 2-3 ವೀಕ್ನಿಂದ ಆಗ್ತಿರೋದು ಇದೆ. ಮಾಳು ಸ್ಪಂದನಾಗಿಂತ 100 ಪಟ್ಟು ಉತ್ತಮರಿದ್ದ ಸ್ಪರ್ಧಿಗಳೇ ಈಗಾಗಲೇ ಮನೆಯಿಂದ ಹೊರ ಹೋಗಿದ್ದಾರೆ. ಇವರು ಮಾತ್ರ ಗಮ್ ಹಾಕೊಂಡು ಕೂತಿದ್ದಾರೆ. ಹೀಗಾಗಿ ಈ ವಾರ ರಕ್ಷಿತಾ ಹೆಸರು ಓಡಾಡೋದಕ್ಕೆ ಶುರುವಾಗಿದೆ. ಹಾಗಂತ ಇವರೇ ಹೋಗಿ ಬಿಡ್ತಾರೆ ಅಂತಲ್ಲ, ನೋಡೋಣ, ಇನ್ನೂ 2-3 ದಿನ ಟೈಮ್ ಇದೆ, ಎಲ್ಲ ಸತ್ಯ ಹೊರಬೀಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.